ಜೈ ಬೋಲೋ ಭಾರತ್ ಮಾತಾ ಕಿ. ದೇಶದ ಐತಿಹಾಸಿಕ ದಿವಸ ಇವತ್ತು ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಬಹುಶಃ ಇತಿಹಾಸದಲ್ಲಿ ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕಲ್ಲಿ ಈ ಕಾರ್ಯಕ್ರಮವನ್ನ ವಿಭಿನ್ನವಾಗಿ ಆಚರಣೆಗೆ ಅವಕಾಶ ಸ್ಪಂದಿಸಿರ್ತಕ್ಕಂಥ ತಾಲೂಕು ಆಡಳಿತ ಮಂಡಳಿಯ ಎಲ್ಲ ನನ್ನ ಇಲಾಖೆಗೂ ನಮಸ್ಕರಿಸುತ್ತಾ, ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಇದನ್ನು ಉಸ್ತುವಾರಿ ವಹಿಸಿರ್ತಕ್ಕಂಥ ನನ್ನ ತಹಸೀಲ್ದಾರ್ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಲಿಕ್ಕೆ ಕಾರಣೀಕೃತರಾಗಿರ್ತಕ್ಕಂಥ ಮಾಧ್ಯಮ ಮಿತ್ರರಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ, ತಾಲೂಕಿನ ವಿವಿಧ ಎಲ್ಲ ನಾಯಕರಿಗೂ, ಎಲ್ಲ ಇಲಾಖೆಗಳಿಗೂ ಶಾಸಕರ ಕಡೆಯಿಂದ ನಮಸ್ಕರಿಸುತ್ತಾ, ಇವತ್ತು ಐವತ್ತ ನಾಲ್ಕು ಸಾವಿರ ಜನ ಮಕ್ಕಳಿಗೆ ನಾವೆಲ್ಲ ಸಮಾನತರು, ಸರ್ವ ಜನಾಂಗೀಯ ಶಾಂತಿ ತೋಟ, ನಾವೆಲ್ಲ ಸಮಾನರು, ಎಲ್ಲ ಮಕ್ಕಳು ಒಂದೇ ಸ್ವೀಟ್ ತಿನ್ಬೇಕಂತ ಎಲ್ಲ ನನ್ನ ತಾಲೂಕು ಇಲಾಖೆವಾರು ಇವತ್ತು ಲಡ್ಡು ಮಾಡಿ ಮುಖಾಂತರ ಹಂಚೋ ಮುಖಾಂತರವಾಗಿ ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲ ಮಕ್ಕಳಿಗೂ ಲಡ್ಡು ಹಂಚೋ ಮುಖಾಂತರವಾಗಿ ಈ ಕಾರ್ಯಕ್ರಮ ನಾವು ನಡೆಸ್ತಾ ಇದ್ದೀವಿ. ಹಾಗೂ ಕೆಲವು ಕೆಲವು ನಾಯಕರನ್ನ ಕರೆದುಬಿಟ್ಟು ಇಲ್ಲಿ ಸನ್ಮಾನ ಮಾಡಿ ಕಳಿಸೋದು ಸ್ವತಂತ್ರ ದಿನಾಚರಣೆ ಅಲ್ಲ. ಇವತ್ತು ವಿವಿಧ ಇಲಾಖೆಗಳಲ್ಲಿ ಬಡಪಾಯಿಗಳಾಗಿ ಗುರುತಿಸಿರ್ತಕ್ಕಂಥ ಇಲಾಖೆವಾರು ಎಲ್ಲ ಇಲಾಖೆಯಲ್ಲಿ ಕರೆದು ಆ ಕೆಲಸ ಮಾಡ್ತಕ್ಕಂಥ ಬಡಪಾಯಿಗಳ ಕರೆದು ಇವತ್ತು ಸನ್ಮಾನ ಮಾಡೋ ಮುಖಾಂತರವಾಗಿ ನಮ್ಮ ಕೀರ್ತಿ ತಂದ ಮುಳಬಾಗಿಲು ತಾಲೂಕಿಗೆ ಐದು ಜನ I A S ಅಧಿಕಾರಿ ಆಗಿರ್ಬೋದು, ರೈತ ಆಗಿರ್ಬೋದು, ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ಬೋದು, ಇವತ್ತು ಒಳ್ಳೆ ಇಲಾಖೆ ಆಗಿರ್ಬೋದು, ಐದು ಆರು ಜನನ್ನ ಇಲಾಖೆ ಮುಖಾಂತರ ಗುರುತಿಸುವ ಮುಖಾಂತರವಾಗಿ ಹಾಗೂ ನಮ್ಮಲ್ಲಿ ಇವರು ಕೂಡ ಸಮಾನರು, ಇವನ್ನ ಗುರುಸ್ಬೇಕನ್ನ ಕಾರಣಕ್ಕೋಸ್ಕರವಾಗಿ ಇವತ್ತು ಒಂದು ವಿಶಿಷ್ಟವಾಗಿ ಅಂಗವಿಕಲರಿಗೆ ಬೈಕ್ ಕೊಡೋ ಮುಖಾಂತರವಾಗಿ ಹಾಗೂ ಐದು ಜನ ಟಾಪ್ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡೋ ಮುಖಾಂತರವಾಗಿ ಇವತ್ತು ವಿಜೃಂಭಣೆಯ ಇವತ್ತು ಸ್ವತಂತ್ರ ಕೊಡ್ತಕ್ಕಂಥ ಇವತ್ತು ಹೋರಾಟಗಾರರನ್ನ ನೆನೆಸ್ಕೊಳ್ಳುತ್ತಾ ಇವತ್ತೇನು ಸ್ವತಂತ್ರ ದಿನಾಚರಣೆಯನ್ನ ನೂರ ಅಂದ ಒಂದಡಿ ಮುಖಾಂತರವಾಗಿ ದೊಡ್ಡ ಮಟ್ಟದಲ್ಲಿ ಇವತ್ತು ಆಚರಣೆಗೆ ಕಾರಣಕರ್ತಕ್ಕಂಥ ಎಲ್ಲ ನನ್ನ ಇಲಾಖೆಗೆ ಮತ್ತೊಮ್ಮೆ ನನ್ನ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮ ಸ್ವ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ್ರು ಕೂಡ ನಮ್ಮ ದೇಶದ ನಿಜವಾದ ಸ್ವತಂತ್ರ ಬಂದಿದ್ದ ಸಂವಿಧಾನ ಸರ್ಕಾರಕ್ಕೆ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಆದರೂ ಆ ದಿನವನ್ನ ಇವತ್ತು ನೆನೆಸ್ಕೊಂಡು ಇವತ್ತು ಮಹಾತ್ಮ ಗಾಂಧಿ ಇರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇರ್ಬೋದು, ಇವನ್ನೆಲ್ಲ ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆದ್ರೆ ಏನು ಸ್ವತಂತ್ರ ಹೋರಾಟದಲ್ಲಿ ನಮ್ಮ ತಾಲೂಕಿನ ಅನೇಕ ಮಹನೀಯರು, ಇವತ್ತು ಮಹಾತ್ಮ ಗಾಂಧಿ ತರ ನಮ್ಮಲ್ಲೂ ಕೂಡ ಅನೇಕ ಮಹನೀಯರು ಇವತ್ತು ನಮ್ಮ ಹೋರಾಟಕ್ಕೆ ಇವತ್ತು ಬೆಂಬಲ ಕೊಟ್ಟಿರ್ತಕ್ಕಂಥ ನಮ್ಮ ತಾಲೂಕಿನ ಕೆಲವರು ಮಹನೀಯರನ್ನ ಗುರುತಿಸ್ತಕ್ಕಂಥ ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತು ಅಂತ ಹೇಳ್ಬೋದು. ಇವತ್ತು ಸನ್ಮಾನ್ಯ ಶ್ರೀ ಎಂ ಎ ಕೃಷ್ಣಪ್ಪನವರು ಸ್ವತಂತ್ರಕ್ಕೋಸ್ಕರ ಹೋರಾಟಿ ಅವ್ರು ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತು. ಸೊ ನಮ್ಮ ಹೆಬ್ಳಿ ನಾಗಪ್ಪನವರು, ಡಾಕ್ಟರ್ ಕೊಕ್ಕಡ್ ನಾರಾಯಣರಾವ್ ಅವರು, ಅವಣಿ ವಜ್ರಪ್ಪನವರು, ಬಲ್ಲಂ ಬಲ್ಲ ನಮ್ಮ ಪುಟ್ಟಣ್ಣನವರು, ಬಲ್ಲ ಅಚ್ಚಪ್ಪನವರು, ಪುನ್ನಳ್ಳಿ ಚಿನ್ನಪ್ಪನವರು, ಅಂಬ್ಲಿಕಲ್ ವೆಂಕಟಸ್ವಾಮಿ ಅವರು, ಇವರು ಕೂಡ ವಿದುರೇಶ್ವರ ಸತ್ಯಾಗ್ರಹ ಚಳುವಳಿಯಲ್ಲಿ ನಮ್ಮ ತಾಲೂಕಿನಿಂದ ಹೋರಾಡಿ ಸ್ವತಂತ್ರಕ್ಕೋಸ್ಕರ ಹೋರಾಡ್ತಕ್ಕಂಥ ಮಹನೀಯರು, ಅಂತವನ್ನ ನೆನ್ಸ್ಕೊಳ್ತಕ್ಕಂಥ ನಮ್ಮ ತಾಲೂಕಿನ ದಿವಸ ಇವತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಬಹುಶಃ ನಾವೆಲ್ಲ ಹೇಳ್ತಾ ಇರ್ತೀವಿ ನಿಜವಾದ ಸ್ವಾತಂತ್ರ್ಯ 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 ಅಂತ. ಆದ್ರೆ ಇವತ್ತಿನ ದಿವಸ ಸ್ವಾತಂತ್ರ್ಯ ಹೋಗಿ ಬೇರೆ ನೆನ್ಸ್ಕೊಳ್ತಕ್ಕಂಥ ಆದ್ರೆ ಒಪ್ಕೊಂತೀನಿ, ನಾನು ಒಪ್ಕೊಂತೀನಿ, ಸ್ವಾತಂತ್ರ್ಯ ದಿನ ಒಪ್ಕೊಂತೀನಿ. ಆದ್ರೆ ಇನ್ನೂ ನಿಜವಾದ ಸ್ವಾತಂತ್ರ್ಯ ಬರ್ಬೇಕಾದ್ರೆ ಹೆಣ್ಮಕ್ಳು ಇವತ್ತು ಬೀದಿ ಬೀದಿಗಳಲ್ಲಿ ಇವತ್ತು ಆರಾಮಾಗಿ ಯಾವತ್ತು ಓಡಾಡ್ತಾರೆ, ನಿರ್ಭಯದಿಂದ ಯಾವತ್ತು ಹೋರಾಡ್ತಾರೆ, ಅವತ್ತೇ ನಮಗೆ ಸ್ವತಂತ್ರ ಬಂದಿದೆ ಅಂತ ಹೇಳ್ಬೋದು. ಆದ್ರೆ ನಿನ್ನೆ ಒಂದು ನಡೆದ ಘಟನೆ ಶ್ರೀ ಮುಳಬಾಗಿಲು ತಾಲೂಕಲ್ಲಿ ನಾವೆಲ್ಲ ಬೆಚ್ಚಿ ಬೀಳತಕ್ಕಂಥ ಘಟನೆಗಳು. ಇವತ್ತು ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಗಾಂಜಾ ವಶ ಆಗ್ತಾ ಇದೆ, ಡ್ರಗ್ಸ್ ವಶ ಆಗ್ತಾ ಇದೆ, ಕೊಲೆಗೆ ಹೋಗ್ತಾ ಇದ್ದಾರೆ, ಸುಪಾರಿಗೆ ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದ ಒಂದು ಭದ್ರತೆ ಏನಾದ್ರೂ ಇನ್ನೂ ಎಚ್ಚೆತ್ಕೊಳ್ಳಿ ಅಂದ್ರೆ ಇವತ್ತು ಬಾಂಗ್ಲಾದೇಶಕ್ಕೆ ಬಂದದ ಗತಿ ನಮ್ಮ ದೇಶಕ್ಕೆ ಬರ್ತಕ್ಕಂಥ ದಿನ ತುಂಬಾ ದಿವಸ ಇಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಬೇಕು. ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಮಾದಕ ವಸ್ತು ಸಪ್ಲೈ ಆಗ್ತಾ ಇದೆ. ಇವತ್ತು ಸ್ವತಂತ್ರ ದಿವಸ ಯಾಕೆ ಮಾತಾಡ್ತಿದೆ ಅಂದ್ರೆ, ನಿಜವಾಗ್ಲೂ ಸ್ವತಂತ್ರ ಬರ್ಬೇಕಂದ್ರೆ ದೇಶದ ಭದ್ರತೆಯನ್ನ ನಾವು ಇನ್ನೂ ಹೆಚ್ಚಾಗಿ ಕಾಪಾಡ್ಕೊಬೇಕು, ಇನ್ನೂ ಹೆಚ್ಚಿನ ರೀತಿ ನಾವು ಸಹಕರಿಸಬೇಕಾಗುತ್ತೆ. ಬಟ್ ನಾವೆಲ್ಲ ಮನುಷ್ಯರಾಗಿ ನಾವೆಲ್ಲ ಬಾಳ್ತಾ ಇದೀವಿ, ಸಹಬಾಳ್ವೆಯಿಂದ ಬಾಳ್ತಾ ಇದೀವಿ, ಸಮಾನತೆ ಬಾಳ್ತಾ ಇದೀವಿ. ಆದ್ರೆ ನಿಜವಾದ ಸ್ವಾತಂತ್ರ್ಯ ಬರ್ಬೇಕಾದ್ರೆ ಇವತ್ತು ನಾನು ಕೀಳು, ನೀನ್ ಮೇಲು, ನೀನ್ ದಲಿತ, ನಾನು ಒಕ್ಕಲಿಗನ ಆ ನಿಜವಾದ ಪದಗಳು ಇವತ್ತು ಹೋಗುತ್ತೆ. ಅವತ್ತು ನಿಜವಾದ ಒಂದು ದೇಶಕ್ಕೆ ಸ್ವತಂತ್ರ ಬಂದಿದೆ ಅಂತ ಅರ್ಥ ಅಂತ ಅಂತ ಹೇಳ್ಬೋದು. ಹೆಣ್ಮಕ್ಳು ನಿರ್ಭಯದಿಂದ ಇವತ್ತು ಹೋರಾಡ್ತಾರೆ. ತುಂಬಾ ನೋವಾಯ್ತು ನನ್ನೆ. ಒಬ್ಬ ಶಿಕ್ಷಕಿ ಮಕ್ಕಳು ಹದಿನಾರು ಹದಿನೇಳು ಹದಿನೆಂಟು ಜನ ವಯಸ್ಸಿನ ಮಕ್ಕಳು ಬಂದು ಇವತ್ತು ಶಿಕ್ಷಣ ಕೊಲೆ ಮಾಡಿ ಹೋಗ್ತಾ ಇದ್ರೆ ನಾವ್ ಎಲ್ಲಿ ಹೋಗ್ತಾ ಇದೀವಿ, ಯಾವ ನಡಿಗೆ ಕಡೆ ಹೋಗ್ತಾ ಇದೀವಿ, ಎಲ್ಲಿ ಹೋಗ್ತಾ ಇದೆ ಸಮಾಜ ಅಂತ ಪ್ರಶ್ನೆ ಮಾಡ್ತಕ್ಕಂಥ ದಿವಸ ಬರ್ತಾ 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 ಈ ರಾಜಕೀಯ ದೊಂಬರಾಟ, ರಾಜಕೀಯ ಒಂದು ವಿಷದೂಟ ಇವತ್ತು ಬಿತ್ತನೆಯಾಗಿ ಇಡೀ ಸಮಾಜ ಕೇಳ್ತಾ ಇದೆ. ಇವತ್ತೆಲ್ಲ ಹೋಗ್ಬೇಕಾದ್ರೆ ಇವತ್ತು ರಾಜಕೀಯದಲ್ಲಿ ರಾಜಕೀಯ ವ್ಯಕ್ತಿಗಳು, ಶಾಸಕರುಗಳು, ಸಂಸದರು ಅವರಲ್ಲಿ ಸಮಾನತೆ ಬರ್ಬೇಕಂತ ಈ ಒಂದು ವೇದಿಕೆ ನಂಗೆ ಕೇಳ್ಕೊಳ್ಳೋಕೆ ಇಷ್ಟ ಆಗುತ್ತೆ ಸ್ನೇಹಿತರೆ. ನನ್ನ ಒಂದು ಆಸೆ, ನನ್ನ ಒಂದು ಕನಸು ಇಡೀ ಇಲಾಖೆಗಳಲ್ಲಿ ಉತ್ತಮ ಇಲಾಖೆಗಳಾಗಿ ಪರಿವರ್ತನೆ ಆಗ್ಬೇಕು. ಇವತ್ತು ಜನಸಾಮಾನ್ಯ ಇಲಾಖೆಗಳೇ ನಮ್ ನಂಬ್ಕೊಂಡ್ ಬರ್ತಾರೆ, ಏನಕ್ಕೆ ಇಲ್ಲಿ ನ್ಯಾಯ ಸಿಗುತ್ತೆ ಅಂದ್ಬಿಟ್ಟು. ನಾವು ರಕ್ಷಕರೇ ಭಕ್ಷಕರಾದಾಗ ಸಮಾನತೆ ಎಲ್ಲಿ ಬರ್ತದೆ, ಸ್ವಾತಂತ್ರ್ಯ ಎಲ್ಲಿ ಬರ್ತದೆ ಅನ್ನೋದು ನೋವಿಂದ ಹೇಳ್ತಕ್ಕಂಥ ಪ್ರಶ್ನೆ ಇವತ್ತು ಉದ್ಭವ ಆಗ್ತಾ ಇದೆ. ಯಾಕೆ ಹೇಳಿ, ಎಲ್ಲ ಇಲಾಖೆಗೂ ಜನಸಾಮಾನ್ಯರು ಏನಂತ ಬರ್ತಾರೆ, ನ್ಯಾಯಕ್ಕೋಸ್ಕರ ಬರ್ತಾರೆ, ನ್ಯಾಯ ಸಿಗುತ್ತೆ ಅಂತ ಬರ್ತಾರೆ, ಇಲ್ಲಿ ಕೆಲಸ ಆಗುತ್ತೆ ಅಂತ ಬರ್ತಾರೆ. ಆದ್ರೆ ನಾವು ರಕ್ಷಕರು, ರಕ್ಷಕರೇ ಭಕ್ಷಕರಾದಾಗ ದೇಶನ ಕಾಪಾಡ್ತಕ್ಕಂಥ ಔದಾರ್ಯ ಯಾರಿಗಿರ್ತದೆ? ಇವತ್ತು ಬೆಳೆ ಕಾಯ್ಲಿಕ್ಕೆ ನಾವು ನಾವು ಗದ್ದೆ ಕಾಯ್ಲಿಕ್ಕೆ ಬೇಲೆ ಹಾಕ್ತೀವಿ. ಬೇಲೆನೇ ಎದ್ದು ಬೆಳೆ ಕಾಯಕ್ಕೆ ಬಂದಾಗ ಮತ್ತೆ ಬೆಳೆ ಕಾಪಾಡ್ತಕ್ಕಂಥ ಒಂದು ಸೌಜನ್ಯತೆ ಯಾರಿಗಿರ್ತದೆ ಅಂತ ಈ ನೋವಿನ ಸಂಗತಿ ಸ್ವತಂತ್ರ ದಿನಾಚರಣೆ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅದ್ದೂರಿಯಾಗಿ ಇವತ್ತು ಸಹಕರಿಸ್ತಕ್ಕಂಥ ಅದ್ದೂರಿಯಾಗಿ ಸ್ವತಂತ್ರ ದಿನಾಚರಣೆಯನ್ನ ಅದ್ದೂರಿಯಾಗಿ ಮಾಡ್ತಕ್ಕಂಥ ಎಲ್ಲ ನನ್ನ ಸರ್ಕಾರಿ ಇಲಾಖೆಯ ನನ್ನ ಅಧಿಕಾರಿಗಳಿಗೆ ಸಲ್ಲುತ್ತದೆ. ಇವತ್ತು ಅಧ್ಯಕ್ಷನಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಇವತ್ತು ನಾನು ಇದು ಮಾಡಿ ಹೋಗ್ತಾ ಇದ್ದೀನಿ. ಸೊ ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಕೂಡ ಮುಂದಿನ ದಿವಸ ಅದು ಸರಿಪಡಿಸ್ಕೊಳ್ಳೋಕೆ ಅದನ್ನ ಉರಿ ಹೋಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಮಕ್ಕಳಲ್ಲೇ ಒಂದು ಮಾತು ಹೇಳ್ತೀನಿ, ಶಿಸ್ತನ್ನ ನೀವು ಇವತ್ತು ಕಾಪಾಡ್ತೀರಿ, ನೀವು ಶಿಸ್ತಿನ ಸಿಪಾಯಿಗಳಾಗ್ತೀರಿ. ಇವತ್ತು ಇವತ್ತು ಸಾಕಷ್ಟು ಜನ ನೋಡ್ತಾ ಇದ್ದೀನಿ, ಇವತ್ತು ಸಂತೆ ಹೋದಾಗ ನೋಡ್ತಾ ಇದ್ದೀರಾ ನೀವು. ಇವತ್ತು ಯಾವ ಶಿಕ್ಷಕರು ನಿಮ್ಮ ಮಕ್ಕಳಲ್ಲಿ ಆ ಒಂದು ಸಂಸ್ಕೃತಿ ನಾವು ಕಲಿಸ್ತೀವಿ, ಬಹುಶಃ ನಿಮ್ಮ ಶಾಲೆ ನಿಮ್ಮ ಇದು ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಇದೊಂದೇ ನಾನು ನಿಮ್ಮ ಹತ್ರ ಬಯಸೋದು, ಸಂಸ್ಕೃತಿ. ಯಾವುದೇ ಮಕ್ಕಳಲ್ಲಿ ಓದು ಬಯಸೋದು ತಪ್ಪಾಗುತ್ತೆ, ಸಂಸ್ಕೃತಿ. ಒಳ್ಳೆ ಮಕ್ಕಳನ್ನ ಸಂಸ್ಕೃತಿಯನ್ನ ಬೆಳೆಸಿದ್ರೆ ದೇಶದ ವೀರರಾಗ್ತಾರೆ, ಫ್ಯೂಚರ್ ಲೀಡರ್ಸ್ ಆಗ್ತಾರೆ, ಮುಂಬರುವ ನಾಯಕರಾಗ್ತಾರೆ, ಯಾಕೆ ದೇಶ ಕಾಯತಕ್ಕಂಥ ನಾಯಕರಾಗ್ತಾರೆ ಅಂತ ಹೇಳ್ತಾ ಈ ಸ್ವತಂತ್ರ ದಿನಾಚರಣೆಯನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಕ್ಕಂಥ ಎಲ್ರಿಗೂ ಒಂದು ಸತ ಈಗಾಗಲೇ ಲೇಟ್ ಆಗಿದೆ, ಇನ್ನೂ ಎರಡು ಮೂರು ಡ್ಯಾನ್ಸ್ ಕಾರ್ಯಕ್ರಮ ಇದೆ. ಇವತ್ತು ಫಸ್ಟ್ ಟೈಮ್ ಮುಳಬಾಗಲ್ ತಾಲೂಕಲ್ಲಿ ವೇದಿಕೆಯನ್ನು ಬಿಟ್ಟು ನಾವು ಕೆಳಗಡೆ ಕೂತ್ಕೊಂಡು ಮಕ್ಕಳಿಗೆ ಕೊಟ್ಟು ನಿಮ್ಮ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ವೀಕ್ಷಣೆ ಅಂತ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ಬಹುಶಃ ಯಾವುದೋ ಒಬ್ಬ ಶಾಸಕರಾಗಿ ಸಂಸದರಾಗಿ ಇಲ್ಲಿ ಕೂತ್ಕೊಂತಾರೆ, ಜಮ್ಮಂತ ನೋಡ್ತಾರೆ. ಅಲ್ಲ, ನಾವಲ್ಲ ಶಾಸಕರು, ನೆಕ್ಸ್ಟ್ ನೆಕ್ಸ್ಟ್ ಬರ್ತಕ್ಕಂಥ ಫ್ಯೂಚರ್ ನಾಯಕರು ಇವ್ರು ಬಿಟ್ಕೊಡ್ಬೇಕು ವೇದಿಕೆ. ಇವತ್ತು ಇಷ್ಟು ಅದ್ದೂರಿಯಾಗಿ ನಡೀತಾ ಇದೆ. ಬಹುಶಃ ಈ ಕಾರ್ಯಕ್ರಮ ಇಪ್ಪತ್ತೈದನೇ ತಾರೀಕಿಂದ ಇದು ನವೀಕರಣ ಆಗ್ತಾ ಇದೆ, ಈ ಒಂದು ಸ್ಟೇಡಿಯಂ ಆಗಿ ಪರಿವರ್ತನೆ ಆಗ್ತಾ ಇದೆ. ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಇದು ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಮುಂಬರುವ ಸ್ವತಂತ್ರ ದಿನಾಚರಣೆಯನ್ನ ಇದೇ ಇಂಡೋರ್ ಸ್ಟೇಡಿಯಂ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಕ್ಕೆ ಅವಕಾಶ ಮಾಡ್ಕೊಳ್ತಾ ಅಂತ ಹೇಳ್ತಾ, ಇವತ್ತು ಸ್ವತಂತ್ರ ದಿನಾಚರಣೆ ನೆನೆಸ್ಕೊಂತ ಒಬ್ಬ ಶಾಸಕನಾಗಿ ಈ ದಿನದ ಪುಣ್ಯ ಅಂತ ನನಗೆ ಹೇಳ್ಬೋದು. ಇಂಥ ತಾಲೂಕು, ಇಂಥ ಜನ ಸಿಗಿರ್ತಕ್ಕಂಥ ನನ್ನ ಪುಣ್ಯ ಅಂತ ಹೇಳ್ಬೋದು. ಸರ್ವ ಜನಾಂಗೀಯ ಶಾಂತಿಯ ತೋಡೋ ಮುಖಾಂತರವಾಗಿ ಮುಂಬರುವ ದಿನಗಳಲ್ಲಿ ಇಡೀ ಮುಳಬಾಗಿಲು ತಾಲೂಕಿನ ಅಭಿವೃದ್ಧಿಗೆ ನನ್ನ ಶ್ರಮ ಇರುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತು ಮುಗ್ತಾ ಇದ್ದೀನಿ. ಜೈ ಹಿಂದ್.